ನಗಿಸೋ ನಟಿ ನಯನ ಜೀವನದಲ್ಲಿ ಅಪ್ಪನೇ ವಿಲನ್ ಯಾಕೆ? ಬಾಲ್ಯದಲ್ಲಿ ಅಂಥದ್ದೇನಾಯ್ತು? ಇತ್ತೀಚೆಗೆ ನಟಿ ನಯನ ತಮ್ಮ ಜೀವನದ ಪ್ರತಿಯೊಂದು ಕ್ಷಣದ ಬಗ್ಗೆ, ತಾವು ಬದುಕಿನಲ್ಲಿ ಕಂಡ ಏರಿಳಿತಗಳು, ನೋವು ನಲಿವಿನ ಬಗ್ಗೆ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಸಂದರ್ಶನವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಟಿ ನಯನ ತಮ್ಮ ತಂದೆ ಬಗ್ಗೆ ಮಾತನಾಡಿದ್ದು, ಅವರನ್ನು ನೆನಪಿಸಿಕೊಂಡರೆ ಹಿಟ್ಲರ್ ನೆನಪಿಗೆ ಬರುತ್ತಾರೆ ಎಂದಿದ್ದಾರೆ. ನಿಮ್ಮ ಜೀವನದಲ್ಲಿ ವಿಲನ್ಗಳು ಯಾರಿಲ್ವಾ ಎನ್ನುವ ಪ್ರಶ್ನೆಗೆ ನಟಿ ನಯನ ನೇರವಾಗಿ ನಮ್ಮ ಡ್ಯಾಡಿ ಎಂದು ಉತ್ತರಿಸಿದ್ದಾರೆ. ನಾನು, ನನ್ನ ತಮ್ಮ ಇಬ್ಬರು ಮಕ್ಕಳು. ಆದರೆ ನಾವು ಜಾಯಿಂಟ್ ಫ್ಯಾಮಿಲಿ. ನಮ್ಮ ಅಪ್ಪನ ಜೊತೆ ನಾವು ಒಂದೂ ಒಳ್ಳೆ ದಿನಗಳು ಅಂತ ಕಳೆದಿಲ್ಲ. ಶಾಲೆಯಲ್ಲಿ ನಾನು ಮಾಡದ ತಪ್ಪಿಗೆ ತುಂಬಾ ಜೋರಾಗಿ ಒದೆ ತಿಂದಿದ್ದೇನೆ. ಬಾಲ್ಯದ ಬಗ್ಗೆ ತುಂಬಾ ನೋವಿದೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ನನ್ನ ತಮ್ಮ ಇವತ್ತಿಗೂ ಫೋನ್ ಮಾಡಿದ್ರೆ ಇದೇ ವಿಷಯಗಳನ್ನೇ ಮಾತನಾಡುತ್ತೇವೆ. ತುಂಬಾ ಮಿಸ್ ಮಾಡ್ಕೊಂತೀನಿ ಕಣೋ ನಾನು ನಿನ್ನ ಅಂತ ನಾನು ಹೇಳ್ತೀನಿ. ಅವನು ಹೇಳ್ತಾನೆ. ನಮ್ಮ ಇಬ್ಬರಿಗೂ ಇವತ್ತಿಗೂ ಆ ಕೊರಗಿದೆ. ಎಲ್ಲರೂ ಅಪ್ಪ ಅಮ್ಮನು ಅವರ ಮಕ್ಕಳನ್ನು ಎಷ್ಟು ಚೆನ್ನಾಗಿ ಮಾತನಾಡಿಸುತ್ತಾರೆ, ಎಷ್ಟು ಚೆನ್ನಾಗಿ ಹುರಿದುಂಬಿಸುತ್ತಾರೆ. ನನಗೆ ಯಾಕೆ ಈ ತರ ಇಲ್ಲ ಎಂದು ನಯನ ಕಣ್ಣೀರನ್ನು ಇಟ್ಟಿದ್ದಾರೆ. ಆಮೇಲೆ ನನಗೆ ಎಲ್ಲರೂ ಹೇಳುತ್ತಿದ್ದರು, ನಿನ್ನ ತಮ್ಮ ಎಷ್ಟು ಚೆನ್ನಾಗಿ ಓದುತ್ತಾನೆ, ನೀನು ಓದಲ್ಲ, ನೀನು ಬರೆಯಲ್ಲ ಅಂತೆಲ್ಲ ಅನ್ನೋರು. ಆದರೆ ನನಗೆ ಖುಷಿ ಆಗೋದು. ನಾನು ಮನೆ ಬಿಟ್ಟು ಹೋಗಬೇಕಾದರೆ ನನ್ನ ತಮ್ಮ ನನ್ನನ್ನು ಕೇಳಿದ್ದು ಒಂದೇ ಪ್ರಶ್ನೆ, ಅವರ ಮನೆಯಲ್ಲಿ ಸುಖವಾಗಿ ಇರುತ್ತೀಯಾ, ಚೆನ್ನಾಗಿ ನೋಡಿಕೊಳ್ಳುತ್ತಾರಾ ನಿನ್ನನ್ನ? ನಿನ್ನ ಮದುವೆಯಾಗೋ ಗಂಡು ಅಪ್ಪನ ಥರ ಅಲ್ಲ ತಾನೆ ಎಂದು ಕೇಳಿದ್ದ. ಆ ಸಮಯದಲ್ಲಿ ನನಗೆ ಏನು ಉತ್ತರ ಕೊಡಬೇಕು ಗೊತ್ತಾಗಿಲ್ಲ ಎಂದು ನಟಿ ನಯನ ಕಣ್ಣೀರು ಹಾಕಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.